Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಆಲ್ರೆಡಿ ಟೈಲರಿಂಗ್ ಕೆಲಸ ಮಾಡೋರು ಸ್ವಲ್ಪ ಬ್ಲೌಸ್ಗಳೆಲ್ಲ ಬರ್ತಾ ಇರಲ್ಲ, ಈಗ ಕಲ್ತಿರ್ತೀರ, ಬಿಗಿನರ್ಸ್ ಆಗಿರ್ತೀರ, ಸ್ವಲ್ಪ ಸ್ವಲ್ಪ ಹೊಲಿತಾ ಇರ್ತೀರ, ಬಟ್ಟೆಗಳೇನು ಬರ್ತಾ ಇಲ್ಲ ಅಂದಾಗ ಈ ರೀತಿ ಮಾಡಿ. ಆಲ್ರೆಡಿ ನಾನು ಎರಡು ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ಆ ಆ ಥರನಾದರೂ ಮಾಡ್ಬೋದು. ಇದು ಮೂರನೇ ಪಾರ್ಟ್, ಓಕೆನಾ? ಇದರಲ್ಲಿ ಟೈಲರಿಂಗ್ ಕೆಲಸ ಮಾಡೋರಾದರೆ ಸ್ವಲ್ಪ ಪೀಸ್ಗಳೆಲ್ಲ ಉಳಿತಾ ಇರುತ್ತೆ. ಸ್ಟಿಚಿಂಗ್ ಮಾಡುವಾಗ ವೇಸ್ಟ್ ಪೀಸು ಅಷ್ಟೇ ಬ್ಲೌಸ್ ಪೀಸಲ್ಲೆಲ್ಲ ಉಳಿತಾ ಇರುತ್ತೆ. ಅದನ್ನೆಲ್ಲ ಸ ಇಟ್ಕೊಂಡು ಯಾವ ರೀತಿ ನಾವು ಯೂಸ್ ಮಾಡ್ಕೋಬೋದು, ಅದರಿಂದ ಹೇಗೆ ಆದಾಯ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮುಖ್ಯವಾಗಿ ಏನಪ್ಪ ಅಂದರೆ, ನೀವು ಇವಾಗ ಅದನ್ನು ಮಾಡಿಬಿಟ್ಟು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋದಲ್ಲ. ಇವಾಗ ನಿಮ್ಮ ಫೋನ್ ಇರುತ್ತೆ, ಫೋನಲ್ಲಿ ಸ್ಟೇಟಸ್ಗೆ ಹಾಕಿ ಅಕ್ಕಪಕ್ಕದವ್ರಿಗೆ ಹೇಳಿ ಆ ಥರ ಮಾಡಿಕೊಂಡು ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಆಮೇಲೆ ಒಂದೇ ದಿನಕ್ಕಾಗಲ್ಲ ಈ ಕೆಲಸ. ಈಗ ಮಗು ಒಂದೇ ಇವಾಗ ಹುಟ್ಟಿದ ಮಗು ಒಂದೇ ದಿನ ಇವತ್ತು ಹುಟ್ಬಿಟ್ಟು ನಾಳೆನೇ ಎದ್ದು ಓಡಾಡಲ್ಲ, ಓಕೆನಾ? ಅದಕ್ಕೆ ಓಡಾಡೋಕ್ಕೆ ಅಂತಲೇ ಹತ್ತು ಹತ್ತು ತಿಂಗಳು ಒಂದು ವರ್ಷ ಟೈಮ್ ಬೇಕು ಅಲ್ವಾ? ಇವಾಗ ಫಸ್ಟು ಮಗು ದಬಾಕೊಳ್ಳುತ್ತೆ, ಆಮೇಲೆ ತವ್ಕೊಂಡು ಹೋಗುತ್ತೆ, ಆಮೇಲೆ ಅಂಬೆಗಾಲಿಡುತ್ತೆ, ಆಮೇಲೆ ನಡೆಯೋಕ್ಕೆ ಸ್ಟಾರ್ಟ್ ಮಾಡೋದು. ಆ ಥರನೇ ನಮ್ಮ ಬಿಸ್ನೆಸ್ ಕೂಡ. ಏಕ ನಾವು ಒಂದೇ ಸಲ ಹಾಕ್ತೀವಿ. ಇವಾಗ ಎಷ್ಟೋ ಸಲ ಒಟ್ಟಿಗೆ ಲಕ್ಷಾಂತರ ರೂಪಾಯಿ ಹಾಕಿರೋರು ಕೆಳಗೆ ಬಿದ್ದು ಮಣ್ಣು ಮುಕ್ಕಿರೋದು ಇದೆ, ಓಕೆನಾ? ನಮ್ಮಂಥವ್ರು ಆ ಥರ ಆಗೋದು ಬೇಡ. ಚಿಕ್ಕ ಚಿಕ್ಕದಾಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಒಪಿನಿಯನ್, ಓಕೆನಾ? ಅಂದರೆ ನಾನು ಅದೇ ರೀತಿಯೇ ಮಾಡ್ಕೊಂಡು ಬಂದಿರೋದು. ನಾನು ಏಕಾಏಕಿ ಇವಾಗ ನೆನ್ನೆ ಮಾಡಿ ನೆನ್ನೆ ಸ್ಟಿಚಿಂಗ್ ಮಾಡಿ ಇವತ್ತು ಈ ಥರ ಆಗಿದ್ದೀನಿ ಅಂತಲ್ಲ. ನಾವು ಈ ಥರ ಒಂದು ಚಿಕ್ಕ ಅಂಗಡಿ ಮಾಡ್ಕೋಬೇಕಾದ್ರೆ ಇಪ್ಪತ್ತು ವರ್ಷದ ಶ್ರಮ ಇದೆ, ಓಕೆನಾ? ನಾವು ಮನೇಲಿ ಮಾಡಿ ಬೇರೆ ಬೇರೆ ಬಿಸ್ನೆಸ್ ಮಾಡಿ ಇಂಪ್ರೂವ್ ಮಾಡಿಕೊಂಡು ಈ ರೀತಿ ಈಗಿನ ಕಾಲ ಈಗ ಟ್ರೆಂಡಿಂಗ್ ತಕ್ಕನಾಗೆ ಈಗ ಹೆಂಗೆ ಟ್ರೆಂಡಿಂಗ್ ಅಂತ ಕೇಳ್ತಾರೆ ಆ ಥರ ಮಾಡಿ ಮಾಡಿಕೊಂಡು ನಾವು ಈ ಥರ ಕಂಪ್ಯೂಟ್ರ್ ಮಿಷಿನ್ ತಗೊಂಡು ಈ ಥರ ಇಂಪ್ರೂವ್ ಡಿಸೈನ್ಗಳು ಹೇಗೆ ಕೇಳ್ತಾರೆ ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಇಂಪ್ರೂವ್ ಮಾಡ್ಕೊಂಡು ಬಂದಿರೋದು, ಓಕೆನಾ? ಕೆಲವರು ಒಂದು ಕಮೆಂಟ್ ಹಾಕಿದ್ರು, ನಾನು ಫಾಲ್ಸಲ್ಲಿ ಸಂಪಾದನೆ ಮಾಡ್ಬೋದು ಅಂತ ಹಾಕಿದ್ನಲ್ಲ ಆ ವಿಡಿಯೋಗೆ, ಅವರು ನೀವು ಹೇಳ್ದಷ್ಟು ಸುಲಭ ಅಲ್ಲ ಇದು ಅಂತ. ಸುಲಭ ಅಲ್ಲ ನಿಜ, ನಾನೇನು ಸುಲಭ ಅಂತ ಹೇಳಿದ್ನ? ಸುಲಭ ಅಂತೂ ಅಲ್ವೇ ಅಲ್ಲ, ಕಷ್ಟ ಇದೆ, ತುಂಬಾ ಕಷ್ಟ ಇದೆ, ತುಂಬ ಶ್ರಮ ಪಡಬೇಕು. ಅವ್ರು ಕಷ್ಟಪಟ್ಟಿದ್ರೆ ಈ ಮಾತಾಡ್ತಾನೆ ಇರಲಿಲ್ಲ. ಯಾಕೆಂದರೆ ಇವಾಗ ಒಂದು ಗಾರೆ ಕೆಲಸ ಮಾಡ್ತೀನಿ ಅಂದ್ರೂ ಗಾರೆ ಹೊತ್ತು ನಾವು ಸ ಮಾಡಿದ್ರೇ ನಮಗೆ ಕೂಲಿ ಕೊಡೋದು, ಓಕೆನಾ? ಇಲ್ಲ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಕೆಲಸ ಮಾಡ್ತೀವಿ, ಹೋಗಿ ಒಂದು ಗಾರ್ಮೆಂಟ್ಸ್ಗೆ ಹೋಗ್ತೀವಿ ಅಂದರೆ ಅಲ್ಲಿ ಬಟ್ಟೆ ಸ್ಟಿಚ್ ಮಾಡಿದ್ರೇ ನಮಗೆ ಕೂಲಿ ಕೊಡೋದು ಅಲ್ವಾ? ಆ ಥರ ನಾವು ಮಾಡಿದ್ರೇ ಕೂಲಿ ಕೊಡೋದು ಅಂದ್ಬಿಟ್ಟು ಇವಾಗ ನಾವೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಒಂದಷ್ಟು ಮನೇಲಿ ಕೂತ್ಕೊಂಡು ಹೋಗಿಲ್ಲ, ಸೇಲ್ ಆಗಿಲ್ಲ ಅಂದರೆ ಏನೂ ಆಗಲ್ಲ. ನಾವು ಇವಾಗ ಫಾಲ್ಸ್ ಇಲ್ಲ ಅಂದರೆ ಅಂಗಡಿ ಅಂಗಡಿಗೆ ಹೋಗ್ಬೇಕು, ನಿಮ್ಮ ಅಕ್ಕಪಕ್ಕ ಅಂಗಡಿಗಳಿಗೆ ಕೇಳಬೇಕು, ಫಾಲ್ಸ್ ಹಾಕ್ತೀನಿ ಕೊಡ್ತೀರಾ, ಉಕ್ಸ್ ಹಾಕ್ತೀನಿ ಕೊಡ್ತೀರಾ ಅಂತ.
ಒಂದು ಅಂಗಡಿ ಇಲ್ಲ, ಒಂದು ಹತ್ತು ಅಂಗಡಿ ತಿರುಗಿದ್ರೆ ಒಂದು ಅಂಗಡಿ ಸಿಕ್ಕೇ ಸಿಗುತ್ತೆ, ಓಕೆನಾ? ನೀವು ಆಮೇಲೆ ಅಕ್ಕಪಕ್ಕದವ್ರಿಗೆ ಹೇಳ್ಬೇಕು. ನೀವು ಹೇಳ್ದೆ ಹೋದ್ರೆ ಯಾರೂ ಗೊತ್ತಾಗಲ್ಲ. ಹೇಳ್ಬೇಕು, ಹಿಂಗೆ ಹಾಕ್ತೀನಿ ಕೊಡಿ ಆಂಟಿ ಕೊಡಿ ಅಂತ ಹೇಳಿದ್ರೆ ಅವ್ರು ಒಂದಲ್ಲ ಒಂದ್ಸಲ ಕೇಳ್ತಾ ಇದ್ರಲ್ಲಪ್ಪ ಅಂದ್ಬಿಟ್ಟಾದ್ರೂ ಒಂದ್ಸಲ ಕೊಡ್ತಾರೆ ನೋಡೋಣ ಅಂತ, ಓಕೆನಾ? ಆ ಥರ ಇಂಪ್ರೂವ್ ಮಾಡ್ಕೋಬೇಕು ಹೊರತು ನಾವು ನಾಚಿಕೆ ಪಟ್ಕೊಂಡು ಅಯ್ಯೋ ಏನೋ ಹೋಗಿ ಹೆಂಗಪ್ಪ ಕೇಳಿದ್ವು, ಹಿಂಗೆ ಹೋಗೋದು ನೋಡೋದು ಮಾಡೋದು ಅಂತ ಹೋದರೆ ನೀವು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಇವಾಗ ಕೆಟ್ಟ ಕೆಲಸ ಮಾಡಿದ್ರೆ ತಪ್ಪು. ನಾವು ಮಾಡ್ತಿರೋದು ಬಿಸ್ನೆಸ್ಸು ಹೊಟ್ಟೆಪಾಡಿಗೋಸ್ಕರ, ಹಂಗಾಗಿ ಅದ್ರಲ್ಲಿ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ನೀವು ನಂಬ್ತೀರೋ ಬಿಡ್ತೀರೋ, ಬೆಂಗಳೂರಲ್ಲಿ ಗೊತ್ತಿರುತ್ತೆ ಸಂಡೇ ಬಜಾರ್. ಸಂಡೇ ಬಜಾರಲ್ಲಿ ಹೋಗಿ ನಾನು ಬಿಸ್ನೆಸ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಟಾಪ್ಗಳು ಸೇಲ್ ಮಾಡ್ಕೊಂಡು ಬಂದಿದ್ದೀನಿ. ಇದೇ ಟಾಪ್ಗಳು ನೋಡಿ ಇಲ್ಲೇ ಇದೆ. ಇದನ್ನೇ ಒನ್ ಫಿಫ್ಟಿಗೆ ಸೇಲ್ ಮಾಡ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ಕೊರೋನಾ ಟೈಮಲ್ಲಿ ಸಖತ್ ಸ್ಟಾಕ್ ತೊಗೊಂಬಿಟ್ಟೆ, ಎಲ್ಲ ಉಳ್ಕೊಂಬಿಟ್ಟಿತ್ತು ಕೊರೋನಾ ಟೈಮಲ್ಲಿ. ಇದನ್ನೆಲ್ಲ ಸಂಡೇ ಬಜಾರಲ್ಲಿ ಹೋಗಿ ಒನ್ ಫಿಫ್ಟಿ ಒನ್ ಫಿಫ್ಟಿಗೆ ಸೇಲ್ ಮಾಡ್ಕೊಂಡು ಬಂದಿದ್ದೀನಿ, ಗೊತ್ತಾ? ಅಂದರೆ ನಾವು ಇವಾಗ ಅಲ್ಲಿ ಅಯ್ಯೋ ಅಲ್ಲಿ ಹೋಗಿ ಹೆಂಗೆ ಸೇಲ್ ಮಾಡೋದು ಹೆಂಗೆ ಏನು ಅಂತ ನಾಚಿಕೆ ಪಟ್ಕೊಂಡು ಕೂತ್ಕೊಂಡ್ರೆ ನಾವು ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅಲ್ವಾ, ಮೂರು ಕಾಸು ನೋಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವಾಗ ನಾನು ಏನೇ ತೋರಿಸಿದ್ರು ನೀವು ಅದನ್ನು ಸ್ವಲ್ಪ ಸ್ವಲ್ಪನೇ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೇಕು. ಇವಾಗ ಅವ್ರು ಹೇಳಿದ್ರು ಮಾಡಿದ್ವಿ ಯಾರು ತಗೋತಾ ಇಲ್ಲ ಅಂತ ಅನ್ಕೊ ಕೂತ್ಕೋಬಾರ್ದು. ಅದ್ರ ಜೊತೆಗೆ ಇವಾಗ ಒಂದು ನಾಲ್ಕು ಜನ ಕೇಳ್ತೀರಾ, ಇನ್ನೂ ನಾಲ್ಕು ಜನ ಹೊಸ ಹೊಸಬ್ರಿಗೆ ಹೊಸ ಹೊಸಬ್ರಿಗೆ ಹೇಳ್ತಾ ಇರಿ, ಅವರಲ್ಲಿ ಯಾರಾದರೂ ಒಬ್ರು ತಗೋತಾರೆ, ಓಕೆನಾ? ಆಮೇಲೆ ನೀವು ಒಂದು ಎರಡು ಪೀಸ್ ಮಾಡಿಬಿಟ್ಟು ತೋರಿಸ್ತಾ ಇದ್ರೆ ಆಗಲ್ಲ. ನೀವು ಅಟ್ಲೀಸ್ಟು ಕಮ್ಮಿ ಅಂದರೆ ಒಂದು ಐವತ್ತು ಪೀಸ್ ರೆಡಿ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಇವಾಗ ಬಿಸ್ನೆಸ್ ಅಂದಮೇಲೆ ದೊಡ್ಡದಾಗೆ, ಇವಾಗ ನೀವು ದೊಡ್ಡ ಅಂಗಡಿಗೆ ಹೋಗಿ ಸೀರೆ ಅಂಗಡಿಗಳು ಹೋದ್ರು ಅಷ್ಟು ಸೀರೆಗಳಲ್ಲೂ ಒಪ್ಪದೇನೆ ಬರೋರು ಎಷ್ಟೋ ಜನ ಇರ್ತಾರೆ, ಓಕೆನಾ? ಅಷ್ಟು ದೊಡ್ಡ ಅಂಗಡಿಗೆ ಹೋಗ್ಬಿಟ್ಟು ಅಯ್ಯೋ ಯಾವ ಸೀರೆನೂ ಇಷ್ಟ ಆಗಿಲ್ಲಪ್ಪ ಅಂತ ಬರೋರು ಎಷ್ಟೋ ಜನ ಇರ್ತಾರೆ. ಹಂಗಿರ್ತಾರೆ ಕಸ್ಟಮರ್ಸು. ನಾವು ಇವಾಗ ನೀವು ನಂಬ್ತೀರಾ ಬಿಡ್ತೀರೋ, ನಮ್ಮ ಸೀರೆ ಅಂಗಡಿಲೇನೆ ಎಷ್ಟು ಸೀರೆಗಳು ಸೇಲ್ ಮಾಡಬೇಕಾದ್ರೆ ನಾನು ಎಲ್ಲ ಸೀರೆನೂ ತಗ್ಸೋರು, ಯಾವುದು ಇಷ್ಟ ಆಗ್ತಿರ್ಲಿಲ್ಲ. ಕೊನೆಗೆ ಇಲ್ಲ ಇನ್ನೊಂದ್ಸಲ ಬರ್ತೀನಿ ಹೊಸ ಸ್ಟಾಕ್ ಬಂದಮೇಲೆ ಅಂತ ಹೋಗೋರು, ಆ ಥರ ಇರ್ತಾರೆ. ಹಂಗಾಗಿ ನೀವು ಹೊಸ ಹೊಸ ಐಟಮ್ನ ಮಾಡೋದಾದರೆ ಜಾಸ್ತಿ ಮಾಡಿ. ಒಂದು ಇವಾಗ ಬ್ಯಾಗ್ ಮಾಡಿದ್ದೀರಾ, ಒಂದು ಐವತ್ತು ಬ್ಯಾಗ್ ಆದರೂ ರೆಡಿ ಮಾಡಿ ತೋರಿಸಿ ಬಂದವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗೆ ಹೇಳಿ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಹೇಳ್ದಂಗೆ ಈಗೆಲ್ಲ ಫೋನ್ಗಳಂತೂ ಇದ್ದೇ ಇರುತ್ತೆ, ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಹತ್ತು ಜನ ಇರಲಿ, ಹತ್ತು ಜನದಲ್ಲಿ ಒಬ್ಬರಾದ್ರೂ ನೋಡಲ್ವಾ, ಕೇಳಲ್ವಾ ನಿಮ್ಮ ಬಗ್ಗೆ, ಏನಿದು ಹೊಲ್ದಿರೋದ ನೀವೇ ಮಾಡಿರೋದ ಅಂತ, ಆ ಥರ, ಓಕೆನಾ? ಈ ಥರ ಮಾಡಿ ಇಂಪ್ರೂವ್ ಮಾಡ್ಕೋಬೇಕು ಹೊರತು ಸುಮ್ಮನೆ ಮನೇಲಿ ಕೂತ್ಕೊಂಡು ಆಗಲ್ಲ ಆಗಲ್ಲ ಅಂತ ಅಂತಾನೆ ಅನ್ಕೋಬಾರ್ದು. ಯಾವಾಗಲೂ ತಾಳ್ಮೆ ಇರಬೇಕು, ಮತ್ತು ಓಪ್ ಇರಬೇಕು. ಅಂದರೆ ಆ ಮಾಡ್ತೀನಿ ಅನ್ನೋ ಒಂದು ಓಪ್ ಇರಬೇಕು, ಓಕೆನಾ? ಆಗಿದ್ರೇ ಮಾಡೋಕ್ಕಾಗೋದು. ಅಯ್ಯೋ ಏನೂ ಮಾಡೋಕ್ಕಾಗಲ್ಲಪ್ಪ ಏನೂ ಮಾಡೋಕ್ಕಾಗಲ್ಲ ಅಂದರೆ ಏನೂ ಮಾಡೋಕ್ಕಾಗೋದೇ ಇಲ್ಲ, ನಾವು ಹೀಗೆ ಇರಬೇಕಾಗುತ್ತೆ. ನಾವು ಆ ಥರ ಕೂತಿದ್ರೆ ಇವತ್ತು ಈ ಥರ ಇರ್ತಾನೆ ಇರಲಿಲ್ಲ. ಅಯ್ಯೋ ಏನು ಮಾಡೋದು ಏನು ಮಾಡೋದು, ನಾನು ಕೂಲಿ ಕೆಲಸದಿಂದ ಎಲ್ಲನೂ ಮಾಡಿದ್ದೀನಿ. ಗದ್ದೆ ಕೆಲಸ, ಜಮೀನು ಕೆಲಸದಿಂದ ಕಳೆ ಕಿತ್ತು, ಕಬ್ಬು ಕಡ್ದು, ಹಸು ಮೇಯಿಸಿ, ಕುರಿ ಮೇಯಿಸಿ ಎಲ್ಲ ಕೆಲಸನೂ ಮಾಡಿಕೊಂಡೆ ನಾವು ಇವತ್ತರ ಟೈಲರ್ ಕೆಲಸ, ಅದು ಸಿಟಿ ಮದುವೆ ಆದಮೇಲೆ ಇಲ್ಲಿ ಟೈಲರಿಂಗ್ ಕೆಲಸನ ನಾನು ಇಂಪ್ರೂವ್ ಮಾಡಿಕೊಂಡೆ, ಓಕೆನಾ. ಹಂಗಾಗಿ ನಾವೆಲ್ಲ ಕೆಲಸದಲ್ಲೂ ನಾವು ನಾಚಿಕೆ ಪಡ್ಕೋತಿರ್ಲಿಲ್ಲ. ಕೂಲಿ ಕೆಲಸ ಆಗಲಿ, ಬಟ್ಟೆ ಹೊಲಿಯೋದಾಗ್ಲಿ, ಹಸು ಸಾಕೋದಾಗ್ಲಿ, ಕುರಿ ಮೇಯ್ಸಕ್ಕೆ ಹೋಗೋದಾಗ್ಲಿ, ಮೇಕೆಗಳನ್ನ ಯಾವುದಕ್ಕೂ ನಾವು ನಾಚಿಕೆ ಪಡ್ಕೋತೀವಿ, ಎಲ್ಲ ಕೆಲಸನೂ ಮಾಡ್ತಿದ್ವಿ. ಹಂಗಾಗಿ ನಮ್ಗೇನು ಆ ಥರ ಕೆಲಸ ಮಾಡೋದಕ್ಕೆ ನಮ್ಗೆ ಯಾವತ್ತೂ ಈ ಕೆಲಸ ಅಂತ ಅನ್ನೋದಿಲ್ಲ. ಯಾವ ಕೆಲಸನಾದ್ರೂ ಆಗಲಿ ಶ್ರದ್ಧೆಯಿಂದ ಮಾಡಬೇಕು ಅನ್ನೋದು ನನ್ನ ಒಪಿನಿಯನ್, ಓಕೆನಾ ಫ್ರೆಂಡ್ಸ್. ಜಾಸ್ತಿ ಮಾತಾಯಿತು, ಬನ್ನಿ ಇವತ್ತು ಇವತ್ತೇನು ತೋರಿಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಇದೊಂದಷ್ಟು ಇದು ರೆಡಿ ಮಾಡಿದ್ದೀನಿ. ಇದು ವೇಸ್ಟ್ ಪೀಸಲ್ಲೇ ಮಾಡಿರುವಂಥದ್ದು, ಓಕೆನಾ. ಈ ಥರ ಇದೆಲ್ಲ ಈಗ ಟ್ರೆಂಡಿಂಗ್ ಇದೆ. ಯಾಕಪ್ಪ ಇದು ಅಂದರೆ ಈ ಥರ ತಲೆಗೂ ಹಾಕೋಬೋದು ಜಡೆಗೆ, ಇಲ್ಲ ಈ ಥರ ಕೈಗೂ ಹಾಕೋಬೋದು. ಈಗ ಕಾಲೇಜ್ ಹುಡುಗಿರೆಲ್ಲ ಈ ಥರ ಕೈಗೆ ಹಾಕೋತಾರೆ, ಮ್ಯಾಚಿಂಗ್ ಡ್ರೆಸ್ಗಳಿಗೆ ಈ ಥರ ಹಾಕೋತಾರೆ, ಓಕೆನಾ. ಇದಂತೂ ತುಂಬಾನೇ ಈಸಿ, ಇದು ರೆಡಿ ಮಾಡೋದಂತೂ ತುಂಬಾನೇ ಈಸಿ. ಒಂದು ಚಿಕ್ಕ ಪೀಸ್ ಬಟ್ಟೆಲಿ ರೆಡಿ ಮಾಡೋದು, ಓಕೆನಾ. ಈ ಥರ ಚಿಕ್ಕ ಚಿಕ್ಕ ಪೀಸ್ ಬಟ್ಟೆಗಳಲ್ಲಿ ನೀವು ಈ ಥರ ರೆಡಿ ಮಾಡಿಬಿಟ್ಟು ನೋಡಿ ಈ ಥರ ಹಾಕೊಂಡು ಹುಡುಗಿರೆಲ್ಲ ಇವಾಗ ಜಾಸ್ತಿ ಹಾಕೋತಾರೆ ಇದನ್ನ, ಕಾಲೇಜ್ ಹುಡುಗಿರು ಜಾಸ್ತಿ ಟ್ರೆಂಡಿಂಗಲ್ಲಿದೆ ಈ ಥರ. ಈ ಥರ ಇದಕ್ಕೇನಿಲ್ಲ, ಎಲಾಸ್ಟಿಕ್ಕು ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳು ಇದ್ಬಿಟ್ರೆ ಸಾಕು, ನೀವು ಆರಾಮಾಗಿ ಇದನ್ನ ರೆಡಿ ಮಾಡ್ಬೋದು, ಓಕೆನಾ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ ಅಂದರೆ ಈ ರೀತಿ ಮಾಡೋದು ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಗೊಂದು ಬಟನ್ ಇಟ್ಟರೆ ಸೂಪರಾಗಿ ಕಾಣಿಸುತ್ತೆ, ಓಕೆನಾ. ಇದಂತೂ ಸೂಪರಾಗಿ ಕಾಣುತ್ತೆ ಜಡೆಗೆ ಹಾಕೊಳ್ಳೋಕ್ಕೆ. ಈಗೆಲ್ಲ ಇದು ಈ ಥರದ್ದು ಟ್ರೆಂಡಿಂಗ್ ನಡೀತಾ ಇದೆ, ಓಕೆನಾ. ಈ ಥರ ಇಲ್ಲ ಈ ಥರ ಇಲ್ಲಿಗೊಂದು ಬಟನ್ ಇಡಬೇಕು, ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಇಲ್ಲಿಗೊಂದು ಬಟನ್ ಇಟ್ಟರೆ ಚೆನ್ನಾಗಿರುತ್ತೆ, ಓಕೆನಾ. ಈ ಥರ ಇಲ್ಲ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಅಂದರೆ ಈ ಥರ ಮಾಡ್ಕೋಬೋದು. ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಈ ಥರನೂ ಮಾಡ್ಬೋದು ಅಂತ. ಇಲ್ಲ ಇದು ಬಟರ್ಫ್ಲೈದು ಜಾಸ್ತಿ ಟ್ರೆಂಡಿಂಗ್ ಇದೆ. ಈ ಥರ ಒಂದು ರಿಬ್ಬನ್ ಹಾಕ್ಬಿಟ್ಟು ಈ ಥರ ನಾವೇ ರೆಡಿ ಮಾಡ್ಬೋದು, ಓಕೆನಾ. ಇಲ್ಲೊಂದು ಬಟನ್ ಇಟ್ಟರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇದೂ ಅಷ್ಟೇ, ಈ ಥರ ಜಾಸ್ತಿ ದೊಡ್ಡದಾಗಿ ಬೇಕು ಅನ್ನೋರ್ಗೆ ಈ ಥರ ದೊಡ್ಡದಾಗಿ ಮಾಡ್ಬೋದು. ಈ ಥರ ವೆರೈಟಿಯಾಗಿ ನೀವೇ ಕ್ರಿಯೇಟ್ ಮಾಡ್ಬೋದು. ಏನು ಇದೇ ಥರ ಬರಬೇಕು ಅಂತ ಡಿಸೈನ್ ಏನಿಲ್ಲ, ಅದನ್ನು ನೀವು ಯಾವ ರೀತಿ ಮಾಡ್ತೀರಾ ಅದೇ ನಿಮ್ಮ ಕ್ರಿಯೇಟಿವ್, ಓಕೆನಾ. ಅದನ್ನೇ ಒಂದು ಡಿಸೈನ್ ಅಂತ ತೋರಿಸ್ಬೋದು. ಈಗೇನು ನೀವು ಯಾವ ಥರ ಡಿಸೈನ್ ಮಾಡೋದು ಅದೇ ಒಂದು ಡಿಸೈನ್, ಓಕೆನಾ. ಇದಕ್ಕೆ ಇದೇ ಥರ ಬರಬೇಕು ಅದೇ ಥರ ಬರಬೇಕಂತ ಏನಿಲ್ಲ. ಇದನ್ನ ಮಾತ್ರ ಈ ಥರ ಚಿಕ್ಕದಾಗೆ ಮಾಡಿ, ಯಾಕೆಂದರೆ ಕೈಗೆಲ್ಲ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಈ ಥರ ನೋಡಿ, ಈ ಥರ ಡ್ರೆಸ್ಗಳು ಮ್ಯಾಚಿಂಗ್ ಆಗಿ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದಂತೂ ಈ ರೀತಿನೇ ಮಾಡ್ಕೊಳ್ಳಿ. ಇದು ಬೇಕಾದ್ರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿದ್ರು ನಡೀತೆ, ಯಾಕೆಂದರೆ ಜಡೆಗೆ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ. ಇಲ್ಲೊಂದು ಬಟನ್ ಇಟ್ಟರೆ ಇನ್ನೂ ಸೂಪರಾಗಿರುತ್ತೆ. ನಾನು ಸುಮ್ಮನೆ ಹಂಗೆ ತೋರಿಸ್ತಾ ಇದ್ದೀನಿ ಈ ರೀತಿ ಮಾಡ್ಬೋದು ಅಂತ. ಮಾಡ್ಬೋದು. ಇವಾಗ ಇದು ಕಷ್ಟ ಅನ್ನಿಸ್ಬೋದು ನಿಮ್ಗೆ, ಇದು ಈಸಿ, ಓಕೆನಾ. ಇದಕ್ಕೆ ಎಲಾಸ್ಟಿಕ್ ಒಂದಿದ್ರೆ ಸಾಕು. ಈ ಥರ ಬಟ್ಟೆಗಳು ತೊಗೊಂಡ್ಬಿಟ್ಟು ನೀವು ಆರಾಮಾಗಿ ಸ್ಟಿಚ್ ಮಾಡಿ ಮಾಡಿ ಒಂದಷ್ಟು ಗುಡ್ಡೆ ಹಾಕ್ಬಿಡಿ ಈ ಥರದ್ದು. ನೀವು ಹಳ್ಳಿ ಕ ಹಳ್ಳಿ ಕಡೆ ಅನ್ನೋದಕ್ಕಿಂತ ಸಂತೆ ಇಲ್ಲ ಮೇಯ್ನ್ ರೋಡ್ಗಳು, ನಾನು ಹೇಳಿದೆ ಸಂಡೆ ಬಜಾರ್ ಆ ಥರದವಾದರೆ ಚೆನ್ನಾಗಿ ಸೇಲ್ ಆಗುತ್ತೆ, ಓಕೆನಾ. ಈ ಥರ ಜಾಸ್ತಿ ಇರಬೇಕು, ಒಂದು ಎರಡು ಈ ಥರ ಇಟ್ಕೋಬಾರ್ದು. ಒಂದು ಐವತ್ತು ನೂರು ಆ ಥರ ಇದ್ದು ಬಿಟ್ರೆ ನೀವು ಗುಡ್ಡೆ ಹಾಕ್ಬಿಟ್ರೆ ರೇಟ್ ಹಾಕಿ ಇಟ್ಬಿಟ್ರೆ ಸಾಕು. ಇವಾಗ ನೀವೆಲ್ಲ ಬೆಂಗಳೂರಲ್ಲಿ ಮೇಯ್ನ್ ರೋಡ್ಗಳಲ್ಲಿ ಜನ ಜಾಸ್ತಿ ಓಡಾಡ್ತಾರಲ್ಲ ಅಲ್ಲಿ, ಇವಾಗ ಫಂಕ್ಷನ್ಗಳಲ್ಲಿ, ಇವಾಗ ಎಲ್ಲಾದರೂ ಜಾತ್ರೆ ನಡೀತಾ ಇರುತ್ತೆ, ಆಮೇಲೆ ವಾರದ ದಿನ ಜನ ಜ ಬರ್ತಾರಲ್ಲ ಆ ಥರದ ಜಾಗದಲ್ಲಿ ಈ ಥರದ್ದು ಇಟ್ಕೊಂಡ್ರೆ ತುಂಬ ಸೇಲ್ ಆಗುತ್ತೆ, ಓಕೆನಾ.
ಅಯ್ಯೋ ನಾವೆಲ್ಲ ಅಲ್ಲೆಲ್ಲಪ್ಪ ಹೋಗೋಕ್ಕಾಗುತ್ತೆ, ನಾವು ಅಂಗಡಿಲೇ ಅಂಗಡಿಲೂ ಮಾಡ್ಬೋದು. ಅಂಗಡಿಲೇ ಅಂದರೆ ಇದು ಟೈಲರ್ಗಳಿಗೆ ಹೆಲ್ಪ್ ಆಗುತ್ತೆ. ಏನಪ್ಪ ಒಂದು ಬೆನಿಫಿಟ್ ಅಂದರೆ, ಟೈಲರ್ಗಳಿಗೆ ಕಸ್ಟಮರ್ ಬರ್ತಾ ಇರ್ತಾರೆ, ಏನಾರು ಆಲ್ಟ್ರೇಷನ್ಗೆ ಬರ್ತಾ ಇರ್ತಾರೆ, ಸ್ಟಿಚಿಂಗ್ ಬರ್ತಾ ಇರ್ತಾರೆ. ಅಂಥವ್ರಿಗೆ ಇದನ್ನ ಹೊಲ್ದು ಒಂದು ಬುಟ್ಟಿಲಿ ಹಾಕಿ ಇಟ್ಬಿಟ್ರೆ, ಇವಾಗ ಹೆಣ್ಮಕ್ಳು ಟಾಪ್ ರೆಡಿ ಮಾಡಿಸ್ಕೊಳಕ್ ಬರ್ತಾರೆ, ಅವಾಗ ನೋಡ್ತಾರೆ, ಮ್ಯಾಚಿಂಗ್ ಆಗುತ್ತೆ ಅಂದರೆ ತೊಗೊಂಡ್ಬಿಡ್ತಾರೆ. ಓಕೆನಾ? ಆ ಥರ ಈಸಿಯಾಗಿ ಆಗುತ್ತೆ. ಆದರೆ ಆಗೋವರೆಗೂ ಕಷ್ಟ, ಜನಗಳಿಗೆ ರೀಚ್ ಆಗೋವರೆಗೂ ಕಷ್ಟ. ರೀಚ್ ಆದಮೇಲೆ ಅದು ಅದ್ರ ಪಾಡ್ಗದಾದ್ಮೇಲೆ ಒಬ್ಬರಿಂದ ಒಬ್ರಿಗೆ ಗೊತ್ತಾಗುತ್ತೆ, ಆಮೇಲೆ ಕೇಳ್ಕೊಂಡ್ ಬರ್ತಾ ಇರ್ತಾರೆ. ಓಕೆನಾ? ಅಯ್ಯೋ ಆಗೋದಿಲ್ಲ ಆಗೋದಿಲ್ಲ ಅಂತ ಯಾರೂ ತಾಳ್ಮೆ ಕಟ್ಕೋಬೇಡಿ. ಒಂದೆರಡು ದಿನ ನಿಧಾನ ಆಗ್ಬೋದು. ಏನು ಗೊತ್ತಾ, ನೀವು ಇದನ್ನು ಮಾಡಿ. ಇವಾಗ ಫಾಲ್ಸ್ ಬಂತ ಫಾಲ್ಸು ಹೊಲಿರಿ, ಆಲ್ಟ್ರೇಷನ್ ಬಂತ ಆಲ್ಟ್ರೇಷನ್ನು ಮಾಡಿ, ಅದ್ರ ಜೊತೆ ಈ ಥರ ಪೀಸ್ಗಳಿದ್ರೆ ಇದನ್ನು ರೆಡಿ ಮಾಡಿ, ಹಾಗೆ ಎಲ್ಲನೂ ಮಾಡಿ. ಆವಾಗ ಏನಾಗುತ್ತೆ, ನಿಮ್ಗೆ ಯಾವ ಕೆಲಸ ಬರ್ತಾ ಇದ್ರಲ್ಲಿ ಒಂದೊಂದ್ರಲ್ಲೂ ಒಂದು ಹತ್ತತ್ತು ರೂಪಾಯಿನೇ ಇಪ್ಪತ್ತು ಇಪ್ಪತ್ತು ರೂಪಾಯಿನೇ ಹಂಗೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಲ್ವಾ, ಆ ಥರ. ಇವಾಗ ಇದೊಂದನ್ನೇ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ನಾನು ಹೇಳಲ್ಲ. ಸ್ಟಿಚಿಂಗ್ ಬಂದರೆ ಸ್ಟಿಚಿಂಗು ಮಾಡಿ, ಅದ್ರ ಜೊತೆಗೆ ಫಾಲ್ಸು ಎಮ್ಮಿಂಗು ಬತ್ತಾ, ನೀವು ಬ್ಲೌಸ್ ಸುಮಾರಾಗಿ ರೆಡಿ ಮಾಡ್ತೀರಾ ಅದನ್ನು ಮಾಡಿ, ಆ ಥರ ಎಲ್ಲನೂ ಮಾಡ್ಕೊಳ್ಳಿ. ಓಕೆನಾ? ಜಿಗ್ ಜಾಗು ಫಾಲ್ಸು ಎಲ್ಲನೂ ರೆಡಿ ಮಾಡಿಕೊಂಡು ಆಮೇಲೆ ನೀವು ಇದನ್ನು ರೆಡಿ ಮಾಡಿ ಸುಮ್ಮನೆ ಸೈಡ್ಗೆ ಹಾಕ್ಬಿಡಿ. ಇವಾಗ ಪೀಸ್ ಇರುತ್ತೆ, ರೆಡಿ ಮಾಡಿಬಿಡಿ, ಒಂದು ಎಲಾಸ್ಟಿಕ್ ತಂದ್ಬಿಡಿ, ರೆಡಿ ಮಾಡಿಬಿಟ್ಟು ಸೈಡ್ಗೆ ಇಟ್ಬಿಡಿ. ಆಗೇನಾಗುತ್ತೆ, ಅದೊಂದಷ್ಟು ಸ್ಟಾಕ್ ಇರುತ್ತೆ, ಯಾರಾದರೂ ನೋಡ್ತಾರೆ ತಗೋತಾರೆ. ಅದ್ರ ಪ ಅದೇ ಇದೇನು ಹಣ್ಣಲ್ಲ ಕೊಳ್ತೋಗುತ್ತೆ. ಇವಾಗ ಹಣ್ಣುಗಳಾದ್ರೆ ಕೊಳ್ತೋಗುತ್ತೆ, ಇದೇನು ಕೊಳ್ತೋಗುತ್ತೆ, ಅಲ್ಲಿರುತ್ತೆ. ಯಾರಾದರೂ ಯಾವಾಗಲಾದ್ರೂ ಒಂದು ಎರಡು ನೋಡೋರು ತಗೊಂಡೇ ತಗೋತಾರೆ. ಓಕೆನಾ? ಇದರಲ್ಲಿ ಇದು ಇದನ್ನ ಯಾವ ರೀತಿ ಮಾಡೋದು ಒಂದು ಇದನ್ನೊಂದು ತೋರಿಸ್ಕೊಡ್ತೀನಿ ನಿಮ್ಗೆ. ಇದರಲ್ಲಿ ಇನ್ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇದಕ್ಕೆ ಇನ್ನೂ ಇಲ್ಲೊಂದು ಬಟನ್ ಇಟ್ಟರೆ ಚೆನ್ನಾಗಿರುತ್ತೆ, ಬಟನ್ ಇರಲಿಲ್ಲ. ಇದು ಮ್ಯಾಚಿಂಗು ಯಾವುದು ಬೇರೆದಿದೆ ತೋರಿಸ್ತೀನಿ ರೀ, ಸುಮ್ಮನೆ ಇಟ್ಟು ತೋರಿಸ್ತೀನಿ. ಗ್ರೀನ್ ಕಲರ್ ಇಲ್ಲ, ಹಾಂ ಇದು ಯಾವುದೋ ಇದೆ, ಒಂದೇ ಒಂದಿದೆ ನೋಡಿ. ಈ ರೀತಿ ಒಂದು ಬಟನ್ ಇಟ್ಟರೆ ಸೂಪರಾಗಿ ಕಾಣುತ್ತೆ. ಓಕೆನಾ? ನೋಡಿ, ಈ ಥರ ಒಂದು ಬಟನ್ ಸ್ಟಿಚ್ ಮಾಡಿಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಓಕೆನಾ? ಈ ರೀತಿ ಇದು ಸ್ವಲ್ಪ ರಿಸ್ಕ್ ಅಂತ ಅನ್ಸ್ಬೋದು ನಿಮಗೆ, ಇದನ್ನು ಮಾಡ್ಬೋದು, ಇದು ಇದು ಈಸಿಯಾಗಿ ಮಾಡ್ಬೋದು, ಏನಿಲ್ಲ ಹೇಳಿಲ್ವಾ. ಇದೆಲ್ಲ ಒಂದು ಟ್ವೆಂಟಿ ರುಪೀಸ್ ಟ್ವೆಂಟಿ ರುಪೀಸ್ ಆರಾಮಾಗಿ ಸೇಲ್ ಆಗುತ್ತೆ. ಇವಾಗ ಏನು ಅಕಸ್ಮಾತ್ ಇವಾಗ ಟ್ವೆಂಟಿ ಹೇಳ್ತೀರಾ, ಅಯ್ಯೋ ಅಷ್ಟೊಂದಾ ಕಮ್ಮಿ ಮಾಡ್ಕೊಳ್ಳಿ ಅಂದರೆ ಎರಡು ತಗೊಳ್ಳಿ ಇಪ್ಪತ್ತು ರೂಪಾಯಿ ಕೊಡಿ, ಎರಡು ಕೊ ಎರಡು ತಗೊಳ್ಳಿ ಮೂವತ್ತು ರೂಪಾಯಿ ಕೊಡಿ. ಆ ಥರ ಬಿಸ್ನೆಸ್ನ ಸ್ವಲ್ಪ ಲೋ ಮಾಡ್ಕೊಂಡು ಮಾಡ್ಕೋಬೇಕು. ಇವಾಗ ನೀವು ಇಪ್ಪತ್ತು ರೂಪಾಯಿ ಕೊಡಲ್ಲ ಆಗಲ್ಲ ಹಂಗಂದ್ಬಿಟ್ರೆ ಗಿರಾಕಿಗಳು ಬರೋದೇ ಇಲ್ಲ. ಓಕೆನಾ? ಇವಾಗ ಒಂದು ಇಪ್ಪತ್ತು ರೂಪಾಯಿ ಅಂದಾಗ ಕಡಿಮೆ ಮಾಡಿ ಅಂದಾಗ ಎರಡಕ್ಕೆ ಮೂವತ್ತು ರೂಪಾಯಿ ಕೊಡಿ ಅಂದರೆ, ಇಲ್ಲ ಇಪ್ಪತ್ತು ರೂಪಾಯಿ ಮಾಡ್ಕೊಳ್ಳಿ ಅಂದರೆ ಕೊಟ್ಬಿಡಿ. ಅವಾಗ ಏನು ಲಾಸ್ ಏನಾಗಲ್ಲ ನಿಮಗೆ. ಒಂದಿಷ್ಟು ಎಲ್ಲ ಎಲಾಸ್ಟಿಕ್ ಹಾಕಿರ್ತೀರ, ವೇಸ್ಟ್ ಬಟ್ಟೆಲಿ ಹೊಲ್ದಿರ್ತೀರ. ಓಕೆನಾ? ಆ ಆ ಥರ ಬಿಸ್ನೆಸ್ ಮಾಡ್ಕೋಬೇಕೇ ಹೊರತು ನೀವು ಅಯ್ಯೋ ನಾವು ಇಷ್ಟಕ್ಕೆ ಮಾಡ್ತೀವಿ ಅಷ್ಟಕ್ಕೆ ಮಾಡ್ತೀವಿ ಕೊಡೋಕ್ಕೆ ಆಗಲ್ಲ. ಇವಾಗ ನಾನು ಸೀರೆ ಬಿಸ್ನೆಸ್ ಮಾಡಬೇಕಾದ್ರೆ ಒಂದೇ ಥರ ಒಂದೇ ರೇಟಲ್ಲಿ ಇವಾಗ ಮೂರು ಥರ ನಾಲ್ಕು ಥರ ಸೀರೆ ತಂದಿರ್ತೀವಿ ಅಂದ್ಕೊಳ್ಳಿ, ಒಂದೇ ರೇಟ್ ಇರುತ್ತೆ, ನಾಲ್ಕು ಕಲರ್ ಡಿಸೈನ್ಗಳು ತಂದಿರ್ತೀವಿ. ರೇಟ್ ಒಂದೇ ಇರುತ್ತೆ, ಡಿಸೈನ್ಸ್ಗಳು ಸ್ವಲ್ಪ ಬೇರೆ ಬೇರೆ ಇರುತ್ತೆ. ಅವಾಗ ನಾವೇನು ಮಾಡಬೇಕು, ಒಂದೇ ರೇಟ್ ಹಾಕಕ್ಕೆ ಹೋಗ್ಬಾರ್ದು. ಒಂದೇ ರೇಟ್ ಇರುತ್ತೆ, ಡಿಸೈನ್ಗಳು ಬೇರೆ ಬೇರೆ ಇರುತ್ತೆ. ಸ್ವಲ್ಪ ಡಿಸೈನ್ ಲುಕ್ಕಾಗಿ ಕಾಣಿಸ್ತಾ ಇರೋದಕ್ಕೆ ಒಂದು ನೂರು ರೂಪಾಯಿ ಜಾಸ್ತಿ ಹಾಕ್ಬೇಕು, ಇದಕ್ಕಿನ್ನ ನೂರು ರೂಪಾಯಿ ಜಾಸ್ತಿ, ಆ ಥರ. ಅವಾಗ ಹಾಕ್ದಾಗ ಏನಾಗುತ್ತೆ, ಇದು ಬೇರೆ ರೇಟ್, ಇದು ಬೇರೆ ರೇಟ್, ಇದು ಬೇರೆ ರೇಟ್ ಬಿಟ್ಬಿಡುತ್ತೆ. ಅವಾಗ ನಮ್ಗೆ ಒಂದ್ರಲ್ಲೂ ಒಂಚೂರು ಕಮ್ಮಿ ಬಿದ್ದರು ಇನ್ನೊಂದ್ರಲ್ಲಿ ಇನ್ನೊಂಚೂರು ಜಾಸ್ತಿ ತಗೋಬೋದು, ಓಕೆನಾ? ಆ ಥರ ಮಾಡಬೇಕು ನಾವು. ಇವಾಗ ಒಂದ್ರಲ್ಲಿ ಹೋಯ್ತು ಅಂದ್ರೆ ಇನ್ನೊಂದ್ರಲ್ಲಿ ತಗೋಬೇಕು. ಇವಾಗ ನಮ್ಗೆ ಬ್ಲೌಸಲ್ಲಿ ಒಂಚೂರು ಕಮ್ಮಿ ಕೊಡ್ತಾರೆ, ನಾವು ಫಾಲ್ಸು ಜಿಗ್ಜಾಗಲ್ಲಿ ಹತ್ತು ರೂಪಾಯಿ ಜಾಸ್ತಿ ಹೇಳ್ತೀವಿ. ಆ ಥರ ಒಂದ್ರಲ್ಲಿ ಹೋದ್ರು ಒಂದ್ರಲ್ಲಿ ಮ್ಯಾನೇಜ್ ಮಾಡಿಕೊಂಡು ಅದು ನೀವು ಮಾತಾಡೋ ರೀತಿಯಲ್ಲಿರುತ್ತೆ, ಓಕೆನಾ? ನೀವು ಮಾತಾಡಿ ಅದನ್ನ ಸರಿ ಮಾಡಿಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ತಗೋಬೇಕಾಗುತ್ತೆ, ಓಕೆನಾ? ಈ ರೀತಿ ಇದರಲ್ಲೂ ನೀವು ಮಾಡ್ಬೋದು, ಅರ್ನಿಂಗ್ ಮಾಡೋಕ್ಕಾಗಲ್ಲ ಅಂತಲೇ ಅನ್ಕೋಬಾರ್ದು, ಮಾಡ್ಬೋದು, ಓಕೆನಾ? ಮಾಡಿದ್ರೆ ಯಾವುದೂ ಕಷ್ಟ ಅಂತೂ ಅಲ್ವೇ ಅಲ್ಲ ಕೆಲಸ, ನೀವು ಆರಾಮಾಗಿ ಮಾಡ್ಬೋದು, ಓಕೆನಾ ಫ್ರೆಂಡ್ಸ್? ಈಗ ಅದನ್ನು ರೆಡಿ ಮಾಡೋಕ್ಕೆ ಕೈಗೆ ಏರ್ ಬ್ಯಾಂಡ್ ಈ ಥರ ರೆಡಿ ಮಾಡೋದಕ್ಕೆ ಇದು ತೊಗೊಂಡಿದ್ದೀನಿ. ಈ ಥರ ರೆಡಿ ಮಾಡೋಕ್ಕೆ ಇದು ಬಂದ್ಬಿಟ್ಟು ಈ ಥರ ಒಂದು ನಾಲ್ಕು ಇಂಚು ತೊಗೊಳ್ಳಿ. ಉದ್ದ ಬಂದ್ಬಿಟ್ಟು ಒಂದು ಇಪ್ಪತ್ತು ಇಲ್ಲ ಇಪ್ಪತ್ತೆರಡು ಇಂಚು ತೊಗೊಳ್ಳಿ. ಇದು ಇಪ್ಪತ್ತಿದೆ, ಇಪ್ಪತ್ತೆರಡು ಇಂಚು ತೊಗೊಂಡ್ರೆ ಒಂದು ಸ್ವಲ್ಪ ಫ್ರಿಲ್ಲು ಜಾಸ್ತಿ ಬರುತ್ತೆ. ಇದೊಂದು ನಾಲ್ಕು ಇಂಚ್ ತೊಗೊಂಡ್ರೆ ಸಾಕು, ನಾಲ್ಕು ಇಲ್ಲ ನಾಲ್ಕೂವರೆ. ನಾಲ್ಕೂವರೆ ತೊಗೊಂಡ್ರೆ ಸ್ವಲ್ಪ ಅಗಲ ಬರುತ್ತೆ, ನಾಲ್ಕು ಇಂಚ್ ತೊಗೊಂಡ್ರೆ ಚಿಕ್ಕದು ಬರುತ್ತೆ, ಓಕೆನಾ? ಸ್ಟಿಚಿಂಗ್ ಎಲ್ಲ ಸೇರಿಸಿ ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕಾಗುತ್ತೆ. ಫಸ್ಟ್ಗೆ ಈ ಕಡೆ ಈ ಕಡೆ ಒಂದು ಈ ಥರ ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿ ಒಂದು ಸ್ಟಿಚ್ ಹಾಕ್ಕೊಂಡ್ಬಿಡೋಣ. ಈ ಕಡೆನೂ ಹಾಗೆ ಒಂದು ಫೋಲ್ಡ್ ಮಾಡಿ ಸ್ಟಿಚ್ ಹಾಕೊಂಡ್ಬಿಡ್ಬೇಕು ಈ ಥರ. ಮತ್ತು ಈ ಥರ ತಗೊಂಡು ಸುಮ್ಮನೆ ಸ್ಟಿಚ್ ಹಾಕೊಳ್ಳೋದಷ್ಟೇ, ಓಕೆನಾ? ಇದಕ್ಕೆ ಲೈನಿಂಗ್ ಬೇಡ, ಏನು ಬೇಡ, ಓಕೆನಾ? ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊಂಬಿಡೋಣ. ಆಯಿತು. ಇದಕ್ಕೆ ಈ ಥರ ಒಂದು ಪಿನ್ ತಗೊಳ್ಳಿ, ಈ ಥರ ಹಾಕ್ಕೊಂಡು ಈ ಥರ ಹಾಕೊಳ್ಳಿ ಅಷ್ಟೇ. ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಈ ರೀತಿ ಎಲ್ಲ ಮಾಡಿ ತಿಂಗಳಿಗೆ ಹತ್ತರಿಂದ ಹತ್ತು ಸಾವಿರ ಮಿನಿಮಮ್, ಒಂದು ಐದರಿಂದ ಹತ್ತು ಸಾವಿರ ಅಂತೂ ಮಿನಿಮಮ್ ಸಂಪಾದನೆ ಮಾಡಲೇಬಹುದು, ಓಕೆನಾ? ಚೆನ್ನಾಗಿ ಮಾಡೋರು ಇದನ್ನೇ ಬಿಸ್ನೆಸ್ ಮಾಡಿಕೊಂಡು ದೊಡ್ಡ ದೊಡ್ಡ ಪ್ಯಾಕ್ ಮಾಡಿ ಮಾರೋಕ್ಕೂ ಸ್ಟಾರ್ಟ್ ಮಾಡ್ತಾರೆ, ಮಾಡಬಹುದು. ಅದನ್ನೇ ಮಾಡ್ತೀವಿ ಅಂದರೆ, ನಾವು ಮಿಕ್ಸಲ್ಲಿ ಮಾಡ್ತೀವಿ ಅಂದರೆ ಕಷ್ಟ. ಇವಾಗ ಇದನ್ನೇ ಮಾಡ್ತೀವಿ ಅಂದರೆ ಜಾಸ್ತಿ ಮಾಡಿ ಹೋಲ್ಸೇಲಲ್ಲಿ ದೊಡ್ಡ ದೊಡ್ಡ ಪ್ಯಾಕ್ ಮಾಡಿ ಕೊಟ್ಟರೆ ತಗೋತಾರೆ, ಹೋಗುತ್ತೆ, ಓಕೆನಾ? ಅದು ತುಂಬ ಶ್ರಮ ಪಡಬೇಕು. ಈ ಥರ ಬಂತು ನೋಡಿ. ಇವಾಗ ಇದು ಮಾಡಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕು ಇಂಚ್ ತೊಗೊಂಡ್ರೆ ಸಾಕು. ಇದೆಷ್ಟು ಹ್ಞೂ ಒಂದು ಆರು ಇಂಚ್ ತೊಗೊಂಡಿದ್ದೀನಿ. ಆರು ಇಂಚಿಗೆ ಆರು ಇಂಚಿಗೆ ಇವಾಗ ಇದನ್ನು ಮಾಮೂಲಿ ಪಿನ್ ಹಾಕ್ಬಿಟ್ಟು ಹಾಕೋಬೇಕು. ಈ ಥರ ಪಿನ್ ಹಾಕ್ಕೊಂಡು ಇದನ್ನು ಈ ರೀತಿ ತೋರಿಸ್ಕೋಬೇಕು. ಇದು ಎಲಾಸ್ಟಿಕ್ನ ಒಂದು ಆರು ಇಂಚ್ ಆದರೆ ಸಾಕು ಎಲಾಸ್ಟಿಕ್. ಇದರಲ್ಲಿ ಎಷ್ಟೆಷ್ಟೋ ಸಂಪಾದನೆ ಮಾಡ್ತಾರೆ, ಮಾಡ್ತೀವಿ ಅಂತ ಒಂದು ಮನಸ್ಸಿರ್ಬೇಕಷ್ಟೆ. ಯಾವುದೇ ಕೆಲಸ ಆದರೂ ಅಷ್ಟೇ, ಇದೇ ಅಂತಲ್ಲ, ಯಾವ ಕೆಲಸ ಆದರೂ ಅಷ್ಟೆ ಮನಸ್ಸಿಟ್ಟು ಮಾಡಿ ಹಾಗೇ ಆಗುತ್ತೆ. ಓಕೆನಾ? ಈ ರೀತಿ ತೆಗೆದ್ಬಿಟ್ಟು ಈಗ ಇದನ್ನು ನಾಟ್ ಹಾಕೋಬೇಕು. ಅಂದರೆ ಟೈಟಾಗಿ ಬಿಚ್ಕೋಬಾರ್ದು, ಆ ರೀತಿ ನಾಟ್ ಹಾಕೊಳ್ಳಿ. ಓಕೆನಾ? ಈ ಥರ ನಾಟ್ ಹಾಕ್ಬಿಟ್ರೆ ಬಿಚ್ಕೊಳ್ಳಲ್ಲ. ಇದನ್ನು ತೆಗೆದ್ಬಿಡೋಣ ಎಕ್ಸ್ಟ್ರಾ ಇದನ್ನು. ಇದನ್ನು ಹಿಂಗೆ ತಿರುಗಿಸ್ಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಬಂತು, ಸಖತ್ತಾಗಿ ಬಂತಲ್ಲ. ಇವಾಗ ಇದಿಲ್ಲಿ ಓಪನ್ ಇರುತ್ತಲ್ಲ, ಒಂದ್ರೊಳಗೆ ಒಂದು ಕೂರಿಸ್ಬಿಟ್ಟು ಒಂದು ಸ್ಟಿಚ್ ಹಾಕೊಂಬಿಡಿ. ಓಕೆನಾ? ಈ ರೀತಿ ಒಂದ್ರೊಳಗೆ ಒಂದು ಕೂರಿಸ್ಬಿಟ್ಟು ಮಿಷಿನ್ ಇದ್ದರೆ ಮಿಷಿನಲ್ಲಿ ಈ ರೀತಿ ಸ್ಟಿಚ್ ಹಾಕೊಂಬಿಡೋದು. ಸ್ಟಿಚ್ ಹಾಕ್ಬಿಟ್ರೆ ಅದು ನಮಗೆ ಕ್ಲೋಸ್ ಆಗುತ್ತೆ. ಓಕೆನಾ? ಇಷ್ಟೇ ನೋಡಿ, ಎಷ್ಟು ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಓಕೆನಾ? ಈ ರೀತಿ ಹಾಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲ ಇದೇ ಟ್ರೆಂಡಿಂಗು, ಕೈಗೆ ಹಿಂಗೆ ಹಾಕೊಳ್ಳೋದೇ ಒಂದು ಟ್ರೆಂಡಿಂಗು. ಓಕೆನಾ? ನಿಮ್ಗೆ ಇದು ದೊಡ್ಡದಾಯಿತು ಅಂದರೆ ಇನ್ನೂ ಚಿಕ್ಕದು ಮಾಡ್ಕೊಳ್ಳಿ, ಹೇಳಿಲ್ಲ ಇನ್ನೂ ಒಂದು ಅರ್ಧ ಇಂಚ್ ಕಮ್ಮಿ ಮಾಡಿದ್ರೆ ಇನ್ನೂ ಈ ಥರ ಚಿಕ್ಕದು ಬರುತ್ತೆ. ಓಕೆನಾ? ನೋಡಿ ಈ ಥರ ಟ್ರೈ ಮಾಡ್ಬೋದು ನೀವು, ಮಾಡಿ ಆಗುತ್ತೆ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡಿ ಸಖತ್ತಾಗಿ ಬಂದಿದೆ ಅಲ್ಲ, ಯಾವ ಥರ ಬಂದಿದೆ, ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ. ಈ ಥರ ಚಿಕ್ಕ ಚಿಕ್ಕ ಪೀಸಲ್ಲೇ ಮಾಡಿರೋದು, ಇದೇನು ದೊಡ್ಡ ದೊಡ್ಡ ಪೀಸಲ್ಲ, ಈ ಚಿಕ್ಕ ಚಿಕ್ಕ ಪೀಸ್ ಉಳ್ಕೊಂಡಿರುತ್ತಲ್ಲ ಆ ಪೀಸಲ್ಲೇ ಮಾಡಿರೋದು. ಓಕೆನಾ? ರಿಬ್ಬನ್ ಥರನೂ ಯೂಸ್ ಮಾಡ್ಬೋದು, ಕೈಗೆ ಹಾಕೋಬೋದು, ಯಾವ ರೀತಿ ಬೇಕಾದರೂ ಯೂಸ್ ಮಾಡ್ಕೋಬೋದು. ಓಕೆನಾ? ಈ ರೀತಿ ಟ್ರೈ ಮಾಡಿ ಒಂದ್ಸಲ. ಇನ್ನೊಂದು ರಿಬ್ಬನ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಇದು ರಿಬ್ಬನ್ ಆಯಿತು, ಇನ್ನೊಂದು ಹೇಗೆ ಮಾಡೋದು ಅಂತ ತಗೊಳ್ಳಿ.
ಈ ಥರ ಒಂದು ದೊಡ್ಡ ಪೀಸು ಒಂದು ಹನ್ನೆರಡು ಇಂಚ್ ಇದ್ದರೆ ಸಾಕು, ಓಕೆನಾ? ಒಂದು ಹನ್ನೆರಡು ಇಂಚ್ ಉದ್ದ ಹನ್ನೆರಡು ಇಂಚ್ ಅಗಲ ಇದ್ದರೆ ಸಾಕು. ಇದನ್ನು ಈ ರೀತಿ ಒಂದು ಫೋಲ್ಡ್ ಮಾಡಿ, ಆಮೇಲೆ ಮತ್ತೆ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಡಬಲ್ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಡಬಲ್ ಫೋಲ್ಡ್ ಮಾಡಿಕೊಂಡು ಈ ರೀತಿ ಆಲ್ರೆಡಿ ನಾನು ಮಾರ್ಕ್ ಮಾಡಿದ್ದೀನಿ, ತೋರಿಸ್ತೀನಿ. ಸ್ವಲ್ಪ ಈ ಕಡೆ ಒಂದು ಎರಡು ಇಂಚು ಮಾರ್ಕ್ ಮಾಡಿಕೊಂಡು ಸ್ವಲ್ಪ ಹಿಂಗೆ ಈ ರೀತಿ ಕ್ರಾಸಾಗಿ ತಗೊಂಡು ಈ ರೀತಿ ಸೇರಿಸ್ಕೊಳ್ಳಿ, ಓಕೆನಾ? ಇಲ್ಲಿ ತುದಿಗೆ ಬರಬೇಕು. ಈ ರೀತಿ ಬಂದು ಈ ರೀತಿ ಚಮಚ ಸ್ಪೂನ್ ಬರುತ್ತಲ್ಲ, ಸ್ಪೂನ್ ಥರ, ಓಕೆನಾ? ಈಗ ಬಂದು ಹಿಂಗೆ ಹೋಗೋ ಥರ ಮಾಡ್ಕೊಳ್ಳಿ. ಇವಾಗ ಇದನ್ನು ಕಟ್ ಮಾಡ್ಕೊತೀನಿ. ಇದೇನಿಲ್ಲ, ನಿಮ್ಗೆ ಇದೇನೋ ಸ್ವಲ್ಪ ಶೇಪ್ ಚೇಂಜ್ ಆಯಿತು ಅಂತ ತಲೆ ಕೆಡ್ಸ್ಕೊಳ್ಳೋಕೆ ಹೋಗ್ಬೇಡಿ, ಅದು ಹೇಗೆ ಬರುತ್ತೆ ಹಾಗೆ ಮಾಡಿ, ಅದೇ ಡಿಸೈನ್, ಓಕೆನಾ? ಹ್ಞೂ, ಈ ರೀತಿ ಬಂತು ನೋಡಿ, ಈ ರೀತಿ ಬಂತು ಎಲೆ ಥರ, ಒಂಥರ ಸ್ಪೂನ್ ಥರ, ಓಕೆನಾ? ಇವಾಗ ಇದನ್ನ ಇದನ್ನ ನಾಟ್ ಹಾಕ್ಕೊಂಡು ಒಂದು ಒಂದು ದಾರ ತಗೊಳ್ಳಿ ಥರ ಒಂದು ಎರಡು ಮೂರು ಎಳೆಯಲ್ಲಿ ನಾಟ್ ಹಾಕ್ಕೊಂಡು ಈ ತುದಿಗೆ ತುದಿ ಬರಬೇಕಲ್ಲ, ಇಲ್ಲಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿ ಫೋಲ್ಡ್ ಮಾಡಿಕೊಂಡು ಈ ಕಡೆಯಿಂದ ಸ್ಟಿಚ್ ಮಾಡ್ಕೊಳ್ಳೋದು, ಈ ಕಡೆಯಿಂದ ಹೀಗೆ ತುದಿನ ಸ್ಟಿಚ್.
ಫಸ್ಟ್ಗೆ ಈ ಥರ ಸ್ಟಿಚ್ ಮಾಡ್ಕೋಬೇಕು, ನೀಟಾಗಿ ತಿರುಗಿಸ್ಕೋಬೇಕು. ಸ್ಟಿಚ್ ಮಾಡಿಬಿಟ್ಟು ನಾವು ಆಲ್ರೆಡಿ ದಾರ ಹಾಕಿರ್ತೀವಲ್ಲ, ಅದನ್ನು ಈ ರೀತಿ ಹಾಕ್ಕೊಂಡು ಎಳೆದ್ರೆ ಬಂದುಬಿಡುತ್ತೆ, ಓಕೆನಾ? ಆ ರೀತಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಉಲ್ಟಾ ತಿರುಗಿಸ್ಕೊಂಡಾದಮೇಲೆ ಅದು ಒಂದೇ ಪೀಸಲ್ಲೇ ಮಾಡ್ಬೋದು, ಆದರೆ ಸ್ವಲ್ಪ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ನಾನು ಎರಡು ಪೀಸಲ್ಲಿ ಮಾಡಿದ್ದೀನಿ. ಆಲ್ರೆಡಿ ಒಂದು ಈ ಕಡೆ ಹೊಲ್ದಾಯಿತು, ಇವಾಗ ಇನ್ನೊಂದು ರೆಡಿ ಮಾಡ್ಕೋಬೇಕು. ಅದೇ ರೀತಿ ಎರಡು ರೆಡಿ ಮಾಡ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ನಮ್ಗೆ ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಒಂಥರ ಬಟರ್ಫ್ಲೈ ಥರ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಓಕೆನಾ? ಇದಕ್ಕೆ ರಿಬ್ಬನ್ ಅಟ್ಯಾಚ್ ಮಾಡಿದ್ರಂತೂ ಸೂಪರಾಗಿ ಕಾಣಿಸುತ್ತೆ. ನಿಮಗೆ ಬೇಕಂದರೆ ಸೀರೆ ಮ್ಯಾಚಿಂಗ್ ಎಲ್ಲ ಮಾಡ್ಕೋಬೋದು. ಇವಾಗ ಸೀರೆಗಳು ಹೊಲಿತಾ ಇರ್ತೀರ, ಅದ್ರ ಮ್ಯಾಚಿಂಗ್ ಮಾಡ್ಕೋಬೋದು. ಇಲ್ಲ ಅಂದರೆ ಮಾಮೂಲಿ ಬೇರೆಯವ್ರ ಡ್ರೆಸ್ಗೆ ಮ್ಯಾಚಿಂಗ್ ಆಗೋ ಥರ ರೆಡಿ ಮಾಡಿ ಇಕ್ಬೋದು, ಓಕೆನಾ? ಇವಾಗ ಡ್ರೆಸ್ಸಲ್ಲಿ ಸ್ಯಾರಿಲಿ ಎಲ್ಲದರಲ್ಲಿ ಪೀಸ್ಗಳು ಉಳಿದಿರೋ ಪೀಸ್ನೆಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ತುಂಬಾ ಬಿಸ್ನೆಸ್ನ ಅರ್ನಿಂಗ್ ಮಾಡ್ಬೋದು, ಓಕೆನಾ? ಕನ್ ಕಮ್ಮಿ ಅಂದ್ರೂ ಹತ್ತರಿಂದ ಒಂದು ಇಪ್ಪತ್ತು ಸಾವಿರ ಅಂತೂ ಸಂಪಾದನೆ ಮಾಡ್ಬೋದು, ಇಲ್ಲ ಒಂದು ಹತ್ತು ಸಾವಿರನಾದರೂ ಮಾಡ್ಬೋದು ಮಿನಿಮಮ್, ಓಕೆನಾ? ನೋಡಿ, ನಾನು ತೋರಿಸ್ತಾ ಇದ್ದೀನಲ್ಲ, ಆ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಮಧ್ಯದಲ್ಲಿ ನಾಟ್ ಹಾಕ್ಕೊಳ್ಳಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂತು. ಇವಾಗ ಅದನ್ನು ನಾಟ್ ಹಾಕ್ಬಿಟ್ಟು ಮಧ್ಯದಲ್ಲಿ ಒಂದು ಬಟನ್ ಇಟ್ಕೊಂಡ್ಬಿಟ್ರೆ ಅದು ಸೂಪರಾಗಿ ಕಾಣಿಸುತ್ತೆ, ಓಕೆನಾ? ನೀವು ಹಂಗೆ ಬರೀ ಪಿನ್ ಹಾಕ್ಕೊಂಡು ಒಂದು ಬಟ್ಟೆ ಪಿನ್ ಹಾಕ್ಕೊಂಡು ಬೇಕಾದ್ರೆ ಹಂಗೆ ಹಾಕ್ಕೋಬೋದು ಹೂ ಥರ, ಇಲ್ಲ ರಿಬ್ಬನ್ ಹಾಕ್ಕೊಂಡೆ ಹಾಕೋತೀನಿ ಅಂದರೂ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ಮಾಡ್ಬೋದು, ಓಕೆನಾ? ಇವಾಗ ಒಂದು ಜಡೆ ಹಾಕ್ಕೊಂಡಿರ್ತೀರ, ಸುಮ್ಮನೆ ಹೂ ಥರ ಒಂದು ಪಿನ್ ಹಾಕ್ಬಿಟ್ಟು ಹೂ ಥರ ಮುಡ್ಕೊಂಡ್ರೂ ಚೆನ್ನಾಗಿ ಕಾಣುತ್ತೆ.
ಮತ್ತು ಅದೇ ಹೇಳ್ದಂಗೆ ಯಾವ ಪೀಸ್ ಆದರೂ ತೊಗೊಳ್ಳಿ, ಈ ಥರ ರೆಡಿ ಮಾಡಿ ಯೂಸ್ ಮಾಡ್ಕೋಬೋದು ನೋಡಿ. ಯಾರಿಗಾರು ನೋಡೋದಕ್ಕೂ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ ಅಂಥವ್ರಿಗೆಲ್ಲ. ಇವಾಗ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಈ ಥರ ರಿಬ್ಬನ್ ಹಾಕ್ಬಿಟ್ರೆ ತೊಗೋತಾರೆ. ಯಾಕೆಂದರೆ ಮೇ ಒಂಥರ ಜಡೆಗೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಬಟರ್ಫ್ಲೈದೆಲ್ಲ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಮಕ್ಕಳಿಗೆ. ಅದಕ್ಕೋಸ್ಕರ ಈ ಥರ ಅದನ್ನ ಇನ್ನೊಂದು ಚೂರು ಚಿಕ್ಕದಾಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಇಲ್ಲ ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ಕೋಬೋದು, ಓಕೆನಾ. ಈ ಥರ ಆಮೇಲೆ ಅದು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಾಟ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿಬಿಟ್ರೆ ಅದು ಬಟನ್ ಅದೆಲ್ಲನೂ ತುಂಬ ಬ್ಯೂಟಿಫುಲ್ಲಾಗಿ ರೆಡಿ ಆಗುತ್ತೆ ನೋಡಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನೇ ನೀವು ತಿಂಗಳಿಗಿಷ್ಟು ಅಂತ ಅರ್ನಿಂಗ್ ಮಾಡೋ ಥರ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ಇದೊಂದನ್ನೇ ಅಂತಲ್ಲ, ಬೇರೆ ಬೇರೆ ಥರ ಮಾಡಿ ನೀವು ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು, ಓಕೆನಾ. ಇವಾಗ ಹೇಳಿದ್ರು ಮಾಡಿದ್ವಿ ಆಗಲಿಲ್ಲ ಅಂತ ತಲೆ ಕೆಡಿಸ್ಕೊಳ್ಳೋದಕ್ಕಿಂತ ಇದ್ರ ಜೊತೆಗೆ ಬೇರೆ ಬೇರೆ ಎಲ್ಲ ಟ್ರೈ ಮಾಡಿ ಮಾಡಿ ಹಾಗೇ ಆಗುತ್ತೆ. ಯಾರೂ ಆಗಲ್ಲ ಅಂತ ಕೂತ್ಕೋಬಾರ್ದು. ಹೆಣ್ಮಕ್ಳು ಯಾವಾಗ್ಲೂ ಆಗುತ್ತೆ ಅಂತ ಪಾಸಿಟಿವಾಗಿ ಯೋಚನೆ ಮಾಡಿ, ಓಕೆನಾ. ಇವತ್ತಲ್ಲ ನಾಳೆ ಆಗುತ್ತೆ ಅಂದ್ಬಿಟ್ಟು ಯೋಚನೆ ಮಾಡಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಡಿಸೈನ್ಸಲ್ಲೂ ಇವಾಗ ನೋಡಿದ್ರೇ ಒಂಥರ ಕಲರ್ಫುಲ್ಲಾಗಿ ಕಾಣಿಸುತ್ತೆ, ನೋಡೋರ್ಗು ಇಷ್ಟ ಆಗುತ್ತೆ ತೊಗೋಬೇಕು ಅಂತ, ಓಕೆನಾ. ಈ ಥರ ತೋರಿಸಿದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ಥರದ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಓಕೆನಾ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿದೆ. ಪಿಂಕ್ದಂತೂ ಸೂಪರಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನನಗೆ ಈ ಥರದ್ದೆಲ್ಲ ಮಾಡೋದೊಂದು ತುಂಬಾ ಇಷ್ಟ ಆಗುತ್ತೆ. ನೀವು ಅದಕ್ಕೇ ಟ್ರೈ ಮಾಡಿ, ಯಾರಿಗಾದ್ರೂ ಇಷ್ಟ ಆಗ್ಬೋದು. ಇವಾಗ ಯಾವ್ದಾದ್ರು ಕಾಲೇಜ್ ಹುಡುಗಿರು ಗೊತ್ತಿದ್ದರೆ ನೋಡಿ ತಗೊಳ್ಳಿ, ನಿಮ್ಗೆ ಯಾರು ಫ್ರೆಂಡ್ ಇದ್ದರೆ ತಗೊಳ್ಳಿ ಅಂತ ಹೇಳ್ಬೇಕು. ನೀವೇನು ಹೇಳ್ದೆ ಹೋದರೆ ಏನೂ ಆಗೋಲ್ಲ. ಸುಮ್ಮ ಮನೇಲಿ ಮಾಡಿ ಮಾಡಿ ಇಟ್ಕೊಂಡ್ರೆ ಏನೂ ಪ್ರಯೋಜನ ಆಗೋಲ್ಲ. ಈಗೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಇದು ಮಾಡ್ತಾ ಇರೋದ್ರಿಂದ ಇವಾಗ ಫೋನಲ್ಲಿ ನೀವು ಸ್ಟೇಟಸ್ಗೆ ಹಾಕ್ಕೊಳ್ಳೋದು, ಆ ಥರ ಡಿ ಪಿಗೆ ಹಾಕ್ಕೊಳ್ಳೋದೆಲ್ಲ ಟ್ರೈ ಮಾಡಿದ್ರೆ ಯಾವತ್ತಾದರೂ ಒಂದಿನ ಕೈ ಹಿಡಿಯುತ್ತೆ, ಓಕೆನಾ. ಆಗ ನೋಡಿ ಇಷ್ಟು ಡಿಸೈನು ಈ ಥರ ಮಾಡಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಓಕೆನಾ friends. Thank you for watching friends.